ನಮಸ್ಕಾರ ವೀಕ್ಷಕರೇ, SeeRaj ಚಾನಲ್ಗೆ ಸ್ವಾಗತ. ವಿನೇಶ್ ಫೊಗಟ್ ಅನರ್ಹ. ಪ್ಯಾರಿಸ್ ಒಲಿಂಪಿಕ್ಸ್ ಕುಸ್ತಿ 50 ಕೆಜಿ ಫ್ರೀ ಸ್ಟೈಲ್ ವಿಭಾಗದ ಫೈನಲ್ಗೆ ತಲುಪಿದ್ದ ವಿನೇಶ್ ಫೊಗಟ್ ಅವರ ಚಿನ್ನದ ಪದಕ ಗೆಲ್ಲುವ ಕನಸು ಇಂದು ಭಗ್ನವಾಗಿದೆ. ಭಾರತದ ಮಹಿಳಾ ಸ್ಟಾರ್ ಕುಸ್ತಿಪಟು ಅಂತಲೇ ಹೆಸರು ಗಳಿಸಿದ್ದ ವಿನೇಶ್ ಫೊಗಟ್ ಅವರು 2024ರ ಒಲಿಂಪಿಕ್ಸ್ ಚಿನ್ನದ ಪದಕ ಗೆಲ್ಲುವಂತಹ ಕನಸು ಇವಾಗ ಭಗ್ನವಾಗಿದೆ. ಬುಧವಾರ ಫೈನಲ್ಗೂ ಮುನ್ನ ಅವರ ದೇಹದ ತೂಕದಲ್ಲಿ ಕೇವಲ 100 ಗ್ರಾಂ ಜಾಸ್ತಿಯಾಗಿದ್ದು, ಅವರನ್ನು ಮಹಿಳೆಯರ 50 ಕೆಜಿ ಪ್ರೀ ಸ್ಟೈಲ್ ಫೈನಲ್ನಿಂದ ಹೊರಹಾಕಿದ್ದಾರೆ. ಈ ವಿಷಯ ತಿಳಿಯುತ್ತಿದ್ದಂತೆ ಅವರಿಗೆ ಡಿಹೈಡ್ರೇಷನ್ ಆಗಿದ್ದು, ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗಿದೆ. ಅದೇ ಒಲಿಂಪಿಕ್ ಗ್ರಾಮದ ಪಾಲಿಕ್ಲಿನಿಕ್ನಲ್ಲಿ ಅವರು ಚಿಕಿತ್ಸೆಯನ್ನು ಪಡೆಯುತ್ತಿದ್ದು, ಇವಾಗ ಅವರ ಆರೋಗ್ಯ ಸ್ಥಿರವಾಗಿದ್ದು ವಿಶ್ರಾಂತಿಯನ್ನು ಪಡೆಯುತ್ತಿರುವುದು ತಿಳಿದು ಬಂದಿದೆ. ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ ನಗರದಲ್ಲಿ ನಡೆಯುತ್ತಿರುವ 2024ರ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಭಾರತದ ಸ್ಟಾರ್ ಕುಸ್ತಿಪಟು ವಿನೇಶ್ ಫೋಗಟ್ಗೆ ಇವತ್ತು ಆಘಾತವನ್ನು ಉಂಟು ಮಾಡಿದೆ. ಇನ್ನೇನು ಚಿನ್ನದ ಸನಿಹ ಬಂದಿದ್ದ ವಿನೇಶ್ ಫೋಗಟ್ ಅವರ ದೇಹದ ತೂಕದಲ್ಲಿ ವ್ಯತ್ಯಾಸವಾದ ಕಾರಣ ಫೈನಲ್ ಕದನದಿಂದ ಅವರನ್ನು ಅನರ್ಹಗೊಳಿಸಲಾಗಿದೆ. ಡಿಹೈಡ್ರೇಷನ್ ಕಾರಣ ವಿನೇಶ್ ಫೋಗಟ್ ಅವರನ್ನು ಒಲಿಂಪಿಕ್ ಗ್ರಾಮದ ಒಂದು ಕ್ಲಿನಿಕ್ನಲ್ಲಿ ದಾಖಲೆಯನ್ನು ಮಾಡಿರುವಂಥ ಸುದ್ದಿ ಕೂಡ ತಿಳಿದು ಬರ್ತಿದೆ. ಕೋಚ್, ಸಹಾಯಕ ಸಿಬ್ಬಂದಿಯ ಪ್ರಯತ್ನ ವ್ಯರ್ಥ. ಅತ್ಯುತ್ತಮ ಪ್ರದರ್ಶನ ತೋರಿದ ಹೊರತಾಗಿಯೂ ಕೂಡ ವಿನೇಶ್ ಫೋಗಟ್ ಅವರ ತೂಕವನ್ನು ಕಡಿಮೆ ಮಾಡಲು ಅವರ ಕೋಚ್ಗಳ, ಸಹಾಯಕ ಸಿಬ್ಬಂದಿಯವರ ಪ್ರಯತ್ನ ಕೂಡ ವಿಫಲವಾಗಿದೆ. ಸಹಾಯಕ ಸಿಬ್ಬಂದಿಯು ಆಕೆಯ ಕೂದಲುಗಳನ್ನು ಕತ್ತರಿಸಿ ಹಾಗೂ ರಕ್ತವನ್ನು ಕೂಡ ಹೊರತೆಗೆಯಲು ಪ್ರಯತ್ನಗಳನ್ನು ಪಟ್ಟಿದ್ದರು ಎಂದು ತಿಳಿದು ಬಂದಿದೆ. ಈ ಎಲ್ಲ ಪ್ರಯತ್ನಗಳು ಕೂಡ ವಿಫಲವಾಗಿವೆ. ಇದರ ಹೊರತಾಗಿಯೂ ಕೂಡ ಫೋಗಟ್ ಅವರ ತೂಕದಲ್ಲಿ ವ್ಯತ್ಯಾಸ ಕಂಡುಬಂದಿಲ್ಲ. ತೂಕದ ಕಾರಣ ಫೈನಲ್ಗೆ ಅನರ್ಹರಾದ ಮೊದಲ ಅಥ್ಲೀಟ್. 100 ಗ್ರಾಂ ತೂಕದ ಕಾರಣದಿಂದಾಗಿ ವಿನೇಶ್ ಫೋಗಟ್ ಫೈನಲ್ನಿಂದ ಅನರ್ಹರಾಗಿದ್ದಾರೆ. ಸೆಮಿಫೈನಲ್ ಕದನದಲ್ಲಿ ಕ್ಯೂಬಾದ ಆಟಗಾರ್ತಿಯ ವಿರುದ್ಧ 5-0 ಅಂತರದಲ್ಲಿ ಗೆದ್ದು ವಿನೇಶ್ ಫೋಗಟ್ ಫೈನಲ್ಗೆ ಅರ್ಹತೆಯನ್ನು ಪಡೆದಿದ್ದರು. ಈ ಮೂಲಕ ಕುಸ್ತಿ ವಿಭಾಗದ ಒಲಿಂಪಿಕ್ಸ್ನಲ್ಲಿ ಫೈನಲ್ಗೆ ಲಗ್ಗೆ ಇಟ್ಟ ಮೊದಲ ಕುಸ್ತಿಪಟು ಎಂಬ ದಾಖಲೆಯನ್ನು ವಿನೇಶ್ ಫೋಗಟ್ ಬರೆದಿದ್ದರು. ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ ಅಧಿಕೃತ ಹೇಳಿಕೆ ಈ ರೀತಿಯಾಗಿದೆ. ಮಹಿಳೆಯರ ಕುಸ್ತಿ 50 ಕೆಜಿ ವಿಭಾಗದಿಂದ ವಿನೇಶ್ ಫೋಗಟ್ ಅವರನ್ನು ಅನರ್ಹಗೊಳಿಸಿದ ಸುದ್ದಿ ಹಂಚಿಕೊಳ್ಳಲು ವಿಷಾದಿಸುತ್ತೇವೆ. ರಾತ್ರಿಯಿಡೀ ತಂಡವು ಅತ್ಯುತ್ತಮ ಪ್ರಯತ್ನಗಳ ಹೊರತಾಗಿಯೂ ಅವರು ಇಂದು ಬೆಳಗ್ಗೆ 50 ಕೆಜಿಗಿಂತ ಕೆಲವು ಗ್ರಾಂ ಹೆಚ್ಚಿನ ತೂಕವನ್ನು ಹೊಂದಿದ್ದರು. ಇದರ ಬಗ್ಗೆ ನಾವು ಹೆಚ್ಚಿನ ವಿಷಯವನ್ನು ಹೇಳುವುದಿಲ್ಲ. ಈ ಸಮಯದಲ್ಲಿ ಭಾರತೀಯ ತಂಡವು ವಿನೇಶ್ ಅವರ ಗೌಪ್ಯತೆಗೆ ಗೌರವವನ್ನು ಕೋರುತ್ತದೆ ಮತ್ತು ನಡೆಯುತ್ತಿರುವ ಸ್ಪರ್ಧೆಗಳ ಮೇಲೆ ಕೇಂದ್ರೀಕರಿಸಲು ಬಯಸುತ್ತದೆ ಎಂದು ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ ತನ್ನ ಅಧಿಕೃತ ಹೇಳಿಕೆಯಲ್ಲಿ ತಿಳಿಸಿದೆ.